ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಹಿಟ್ ಜೋಡಿ ಅನಿಸಿಕೊಂಡು ನಂತರ ಕಿರುತೆರೆಗೆ ಕಾಲಿಡೋದು ಸಾಮಾನ್ಯವಾಗಿದೆ ಅದರಲ್ಲಿ ನಟ ವರುಣ್ ಆರಾಧ್ಯ ಕೂಡ ಒಬ್ಬರು ಹೌದು ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡ್ತಾ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದ ನಟ ವರುಣ್ ಆರಾಧ್ಯ ಅವರನ್ನ ಬೃಂದಾವನ ಸೀರಿಯಲ್ ಹುಡುಕಿಕೊಂಡು ಬರುತ್ತೆ ತಕ್ಕಮಟ್ಟಿಗೆ ನಟಿಸಿದಂತಹ ನಟ ನಂತರ ಬೃಂದಾವನ ಸೀರಿಯಲ್ ಅರ್ಧಕ್ಕೆ ನಿಂತು ಹೋಗುತ್ತೆ ಅದಾದ ನಂತರ ಎಂದಿನ ರೀತಿಯೇ ಸೋಷಿಯಲ್ ಮೀಡಿಯಾದಲ್ಲಿ ವರುಣ್ ಆರಾಧ್ಯ ಸಖತ್ ಆಕ್ಟಿವ್ ಇದೀಗ ನಟ ವರುಣ್ ಆರಾಧ್ಯ ತಮ್ಮ ಗೆಳೆಯನ ನಿಧನದ ಸುದ್ದಿಯನ್ನು ಹಂಚಿಕೊಂಡಿದ್ದು ಅವರ ನಿಧನದ ಸುದ್ದಿ ಆಘಾತವನ್ನ ಉಂಟು ಮಾಡಿದೆ ಎಂದು ತಿಳಿಸಿದ್ದಾರೆ ಹಾಗಾದರೆ ಯಾರದೂ ತೀರ್ಕೊಂಡಿತ್ತು ಏನಾಗಿತ್ತು ಅವರಿಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಅದಕ್ಕೂ ಮುನ್ನ ಸತ್ತಂತಹ ವರುಣ್ ಆರಾಧ್ಯ ಅವರ ಗೆಳೆಯನ ಆತ್ಮಕ್ಕೆ ಶಾಂತಿ ಕೋರಿ ಆರೈಪಿ ಎಂದು ಕಮೆಂಟ್ ಮಾಡಿ ಮತ್ತು ನಿವಿನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ನಟ ವರುಣ ಆರಾಧ್ಯ ಬೃಂದಾವನ ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲೇ ನಟಿಸ್ತಾ ಇದ್ರು ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ಬೃಂದಾವನ ಸೀರಿಯಲ್ ಮುಕ್ತಾಯ ಆಯಿತು ಅದಾದ ಮೇಲೆ ನಟ ವರುಣ ಆರಾಧ್ಯ ಎಂದಿನಂತೆ ರೀಲ್ಸ್ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿದ್ದಾರೆ ಹೀಗಿರುವಾಗ ತಮ್ಮ ಜೀವದ ಕೆಡೆಯನನ್ನು ಕಳೆದುಕೊಂಡ ಬಗ್ಗೆ ವರುಣ ಪೋಸ್ಟ್ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ ಬಾಲ್ಯದಿಂದಲೂ ಕೂಡಿ ಬೆಳೆದ ಸ್ನೇಹಿತರು ಒಬ್ಬರನ್ನೊಬ್ಬರು ಬಿಟ್ಟು ಇರ್ತಾ ಇರಲಿಲ್ಲ ಆದರೆ ಇದೀಗ ವರುಣ್ ಅವರ ಸ್ನೇಹಿತ ತೇಜಸ್ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ ಹೌದು ಅಪಘಾತವೊಂದರಲ್ಲಿ ಇದೀಗ ತೇಜಸ್ ಸಾವನ್ನಪ್ಪಿದ್ದಾರೆ ತೇಜಸ್ ಹಾಗೂ ಸ್ನೇಹಿತ ಚಿಕ್ಕಬಳ್ಳಾಪುರದ ಕಡೆಗೆ ಹೊರಟಿದ್ದಾಗ ರೋಡ್ ಆಕ್ಸಿಡೆಂಟ್ನಲ್ಲಿ ತೇಜಸ್ ಸ್ಥಳದಲ್ಲಿ ಸಾವನ್ನಪ್ಪಿದ್ದು ಸ್ನೇಹಿತನಿಗೂ ಗಂಭೀರವಾಗಿ ಗಾಯಗಳಾಗಿತ್ತು ಹೀಗಾಗಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಇದೀಗ ಸ್ನೇಹಿತ ತೇಜಸ್ನ ಸಾವಿನ ಸುದ್ದಿ ಕೇಳಿ ಹಲವು ಕೆಳಿಯರು ಕಣ್ಣೀರು ಮರೆತಿದ್ದು ಅದರಲ್ಲೂ ನಟ ವರುಣ್ ಆರಾಧ್ಯ ಕೂಡ ಇದನ್ನು ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಅಂತ ತುಂಬಾನೇ ಫೀಲ್ ಮಾಡಿಕೊಳ್ತಾ ಇದ್ದಾರೆ ಅವರ ಸಾಕಷ್ಟು ರೀಲ್ಸ್ಗಳಲ್ಲೂ ಕೂಡ ತೇಜಸ್ ಅವರನ್ನ ಕಾಣಬಹುದು ತೇಜಸ್ ಅವರಿಗೆ ಕಿರುತೆರೆಯಲ್ಲೂ ಸಾಕಷ್ಟು ನಟರು ಕೂಡ ಸ್ನೇಹಿತರಾಗಿದ್ದರು ಹೀಗಾಗಿ ಕಿರುತೆರೆ ಲೋಕದಲ್ಲೂ ಕೂಡ ತೇಜಸ್ ಅವರ ಸಾವಿನ ಸುದ್ದಿ ಶೋಕದ ವಾತಾವರಣವನ್ನು ನಿರ್ಮಾಣ ಮಾಡಿಬಿಟ್ಟಿದೆ ಅದರಲ್ಲೂ ವರುಣ್ ಜೊತೆಗೆ ತೇಜಸ್ ಸಾಕಷ್ಟು ಅವಿನಾಭಾವ ಸಂಬಂಧ ಇಟ್ಕೊಂಡಿದ್ರು ಹೀಗಾಗಿ ಕುಚಿಕು ಗೆಳೆಯನನ್ನ ಕಳೆದುಕೊಂಡಿದ್ದು ಆಗ ಉಂಟು ಮಾಡಿದೆ ತನ್ನ ಜೀವನದಲ್ಲಿ ಅತಿ ಮುಖ್ಯ ಸ್ಥಾನ ಪಡೆದಿದ್ದ ಗೆಳೆಯ ಇಷ್ಟು ಬೇಗ ಬಿಟ್ಟು ಹೋಗ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ಈ ಸುದ್ದಿಯನ್ನ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ ಅಂತ ಸಾಮಾಜಿಕ ಜಾಲತಾಣದಲ್ಲಿ ತೇಜಸ್ ಅವರ ಸಾವಿನ ಸುದ್ದಿ ಕುರಿತು ವರ್ಣ್ ಬರೆದುಕೊಂಡಿದ್ದಾರೆ ಸಾಧ್ಯವಾದರೆ ಮತ್ತೆ ಹುಟ್ಟಿಬ ಗೆಳೆಯ ಅಂತ ಕೂಡ ಕೇಳಿಕೊಂಡಿದ್ದಾರೆ ನೀವು ಇವರ ಬಗ್ಗೆ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ